ನಮಸ್ಕಾರ, Annapoorna Nursery ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ಹೊಸ ಪ್ರಯತ್ನದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಈಗ ನೆಲ್ಲಿಕಾಯಿ ಸೀಸನ್ ಅಲ್ವಾ, ನಮಗೆ ಬೆಟ್ಟದ ನೆಲ್ಲಿಕಾಯಿ ದೊರೆತಿದೆ. ಅದರೊಂದಿಗೆ ನಮ್ಮದೇ ದೇಶಿ ಹಸುವಿನ ಶುದ್ಧವಾದ ತುಪ್ಪ ಇದೆ, ಪರಿಶುದ್ಧವಾದ ಜೇನುತುಪ್ಪ ಇದೆ, ನಮ್ಮದೇ ತೋಟದಲ್ಲಿ ಬೆಳೆದಂತಹ ಅನೇಕ ಔಷಧೀಯ ಸಸ್ಯಗಳು ಸಹ ಇವೆ. ಇವುಗಳನ್ನೆಲ್ಲ ಬಳಸ್ಕೊಂಡು ಏನ್ ಮಾಡೋಣ? ಅಶ್ವಿನಿ ಕುಮಾರರು ಚ್ಯವನ ಮಹರ್ಷಿಗಳಿಗೆ ತಾರುಣ್ಯವನ್ನು ಒದಗಿಸಲಿಕ್ಕೋಸ್ಕರ ಚ್ಯವನಪ್ರಾಶವನ್ನ ಮಾಡಿದ್ರಂತೆ. ಅದು ಚರಕ ಸಂಹಿತೆಯ ಚಿಕಿತ್ಸಾ ಸ್ಥಾನದ ಮೊದಲನೇ ಅಧ್ಯಾಯದಲ್ಲಿ ಹೇಳಿದ್ದಾರೆ. ನಾವಿವತ್ತು ಚ್ಯವನಪ್ರಾಶವನ್ನ ಹೇಗೆ ತಯಾರು ಮಾಡೋದು ಅಂತ ನೋಡೋಣವಾ? ಸರಿ ಬನ್ನಿ.
ಚ್ಯವನಪ್ರಾಶ ತಯಾರಿಸಲು ನೆಲ್ಲಿಕಾಯಿ, ಕಷಾಯ ದ್ರವ್ಯಗಳು, ಹಸುವಿನ ತುಪ್ಪ, ಎಳ್ಳೆಣ್ಣೆ, ಸಕ್ಕರೆ, ಪ್ರಕ್ಷೇಪ ದ್ರವ್ಯಗಳು ಹಾಗೂ ಜೇನನ್ನು ಮೊದಲು ಸಂಗ್ರಹಿಸಿಕೊಳ್ಳೋಣ. ಚರಕ ಸಂಹಿತೆ ಮಾತ್ರವಲ್ಲದೆ ಭೈಷಜ್ಯ ರತ್ನಾವಲಿ, ಶಾರಂಗಧರ ಸಂಹಿತ ಹಾಗೂ ಇನ್ನಿತರ ಗ್ರಂಥಗಳಲ್ಲಿ ಚ್ಯವನಪ್ರಾಶದ ಬಗ್ಗೆ ಉಲ್ಲೇಖವಿದೆ. ನಾವಿಂದು ಚರಕ ಸಂಹಿತೆಯಲ್ಲಿ ಹೇಳಿರುವಂತೆ ಚ್ಯವನಪ್ರಾಶವನ್ನು ಮಾಡಲು ಪ್ರಯತ್ನಿಸೋಣ. ನಾವು ಐನೂರು ನೆಲ್ಲಿಕಾಯಿ ತೆಗೆದುಕೊಂಡಿದ್ದೇವೆ. ಇದರ ತೂಕ ಎರಡು ಕೆ ಜಿ ಏಳ್ನೂರು ಗ್ರಾಮ್ಸ್. ಹಾಗೆಯೇ ಕಲ್ಲು ಸಕ್ಕರೆ ಅರ್ಧ ತೂಲ ಅಂದರೆ ಎರಡು ಕೆ ಜಿ ನಾನ್ನೂರು ಗ್ರಾಮ್ಸ್. ಆಮೇಲೆ ಎಲ್ಲ ಕಷಾಯ ದ್ರವ್ಯಗಳು ಕೂಡ ಐವತ್ತು ಗ್ರಾಮ್ನಂತೆ ತೆಗೆದುಕೊಂಡಿದ್ದೇವೆ. ನೆಲ್ಲಿಕಾಯಿ, ಕಲ್ಲು ಸಕ್ಕರೆ, ಬಲ ಕಡಿರೆ ಬೇರು ಅಥವಾ ಕುರುಂದೋಟಿ ಬೇರು, ಹರೀತಕಿ, ಅಗರು, ಪುನರ್ನವ, ಕರ್ಕಟಶೃಂಗಿ, ಕಂಟಕಾರಿ, ವಿದಾರಿಕಂದ, ಶಟಿ, ಪುಷ್ಕರಮೂಲ, ಚಂದನ, ಗೋಕ್ಷುರ ನೆಗ್ಗಿನ ಮುಳ್ಳು, ಅಮೃತಬಳ್ಳಿ, ನೆಲನೆಲ್ಲಿ, ಮುಸ್ತ ಅಥವಾ ಭದ್ರಮುಷ್ಟಿ, ದ್ರಾಕ್ಷ, ಬಿಲ್ವ, ಶತಾವರಿ, ವಾಸ, ಅಗ್ನಿಮಂಥ, ಪತ್ರೆ, ವಂಶಲೋಚನ, ಪತ್ರೆ ಅಥವಾ ಸಿನಮನ್, ಪಿಪ್ಪಲಿ, ಏಲಕ್ಕಿ, ನಾಗಕೇಸರ, ತುಪ್ಪ, ಎಳ್ಳೆಣ್ಣೆ, ಜೇನು. ನಮಗೆ ಸಾಧ್ಯವಾದಷ್ಟು ಕಷಾಯ ದ್ರವ್ಯಗಳನ್ನು ಸಂಗ್ರಹಿಸಿದ್ದೇವೆ. ಈಗ ನಮಗೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಸಿದ್ಧವಾಗಿದೆ. ಕಷಾಯ ಮಾಡಲು ಬೇಕಾದ ಎಲ್ಲ ದ್ರವ್ಯಗಳನ್ನು ಕೂಡ ಕುಟ್ಟಿ ಪುಡಿ ಮಾಡಿಕೊಳ್ಳೋಣ.
ಮೊದಲಿಗೆ ಕಷಾಯವನ್ನು ಸಿದ್ಧಪಡಿಸಿಕೊಳ್ಳೋಣ. ಕಷಾಯ ಮಾಡಲು ಬೇಕಾದ ಪದಾರ್ಥಗಳು ಹಾಗೂ ಹದಿಮೂರು ಲೀಟರ್ ನೀರನ್ನು ಕುದಿಯಲು ಇಟ್ಟಿದ್ದೇವೆ.
ನಾವು ಈಗ ಕುಟ್ಟಿ ಪುಡಿ ಮಾಡಿಟ್ಟುಕೊಂಡಂತಹ ಔಷಧಿ ದ್ರವ್ಯಗಳನ್ನೆಲ್ಲ ನೀರಲ್ಲಿ ಹಾಕಿದ್ದೇವೆ. ನಾವು ಇಲ್ಲಿ ಈಗ ಐನೂರು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಗಳನ್ನು ತಗೊಂಡಿದ್ದೇವೆ. ಅದನ್ನೊಂದು ಬಟ್ಟೆಯಲ್ಲಿ ಹಾಕಿ ಕಟ್ಟಲಿಕ್ಕೆ ಉಂಟು ಈಗ. ಹೀಗೆ ಬಟ್ಟೆಯಲ್ಲಿ ಹಾಕಿ ಕಟ್ಟಿಕೊಳ್ಳುವುದನ್ನು.
ಕುದಿಯುತ್ತಿರುವ ಕಷಾಯದಲ್ಲಿ ಈ ನೆಲ್ಲಿಕಾಯಿಯನ್ನು ಬೇಯಿಸಿಕೊಳ್ಳೋಣ.
ಇದೀಗ ಇದಕ್ಕೆ ಪೋಟಲಿ ಅಂತ ಹೇಳ್ತೇವೆ. ಹೀಗೆ ಬಟ್ಟೆಯಲ್ಲಿ ನಾವು ನೆಲ್ಲಿಕಾಯಿಯನ್ನು ಕಟ್ಟಿ ಅದಕ್ಕೊಂದು ಕೋಲಿಗೆ ಅದನ್ನು ಹೀಗೆ ಕಟ್ಟಿರ್ತೇವೆ. ಈಗ ಈ ನೆಲ್ಲಿಕಾಯಿಯ ಪೋಟಲಿಯನ್ನು ಈ ಕಷಾಯದಲ್ಲಿ ಮುಳುಗುವ ಹಾಗೆ ಇಡಬೇಕು. ಈಗ ನೆಲ್ಲಿಕಾಯಿ ಬೆಂದಿದೆ, ಇದನ್ನು ನಾವು ತೆಗೆಯೋಣ ಇದರಿಂದ. ನೆಲ್ಲಿಕಾಯಿಯು ಕಷಾಯದಲ್ಲಿ ಚೆನ್ನಾಗಿ ಬೆಂದಿದೆ.
ಕಷಾಯವು ಒನ್ ಬೈ ಫೋರ್ತ್ ಅಂದರೆ ನಾಲ್ಕನೇ ಒಂದು ಭಾಗ. ನಾವು ಹದಿಮೂರು ಲೀಟರ್ ನೀರು ತೆಗೆದುಕೊಂಡಿದ್ದೆವು. ಅದು ಮೂರು ಕಾಲು ಲೀಟರ್ಗೆ ಬತ್ತಿದಾಗ ಇದನ್ನು ಸೋಸಿಕೊಳ್ಳೋಣ. ಬೇಯಿಸಿದ ನೆಲ್ಲಿಕಾಯಿಯ ಬೀಜವನ್ನು ತೆಗೆಯೋಣ. ಸೋಸಿದಂತಹ ಕಷಾಯಕ್ಕೆ ಕಲ್ಲು ಸಕ್ಕರೆಯನ್ನು ಹಾಕಿ ಕಲ್ಲು ಸಕ್ಕರೆ ಮತ್ತು ಕಷಾಯದ ಸಿರಪ್ಪನ್ನು ತಯಾರಿಸಿಕೊಳ್ಳೋಣ. ಕಲ್ಲು ಸಕ್ಕರೆ ಮತ್ತು ಕಷಾಯದ ಮಿಶ್ರಣವನ್ನು ಪುನಃ ಸೋಸಿಕೊಳ್ಳಬೇಕು. ಬೇಯಿಸಿ ಸಿಪ್ಪೆ ತೆಗೆದಂತಹ ನೆಲ್ಲಿಕಾಯಿಯನ್ನು ಚೆನ್ನಾಗಿ ರುಬ್ಬಿಕೊಳ್ಳೋಣ. ತುಪ್ಪ ಮತ್ತು ಎಳ್ಳೆಣ್ಣೆಯ ಮಿಶ್ರಣಕ್ಕೆ ಈಗ ನಾವು ರುಬ್ಬಿಟ್ಟುಕೊಂಡಂತಹ ನೆಲ್ಲಿಕಾಯಿಯನ್ನು ಹಾಕಿ ಹುರಿಯೋಣ.
ತುಪ್ಪ ಮತ್ತೆ ಎಳ್ಳೆಣ್ಣೆಯಲ್ಲಿ ನಾವು ಈಗ ನೆಲ್ಲಿಕಾಯಿಯ ಪಲ್ಪನ್ನು ಹುರಿತಾ ಇದ್ದೇವೆ. ಪುನಃ ದೂರ.
ನೆಲ್ಲಿಕಾಯಿಯಲ್ಲಿರುವ ನೀರಿನಂಶ ಆವಿಯಾಗಿ ಹೋಗುವ ತನಕ, ಉತ್ತಮವಾದ ಸುವಾಸನೆ ಬರುವ ತನಕ ನಾವು ಈ ನೆಲ್ಲಿಕಾಯಿಯ ಪಲ್ಪನ್ನು ಹುರಿದುಕೊಳ್ಳಬೇಕು. ಹುರಿದಾದ ನಂತರ ನಾವು ತಯಾರಿಸಿ ಇಟ್ಟುಕೊಂಡಂತಹ ಕಷಾಯದ ಸಿರಪ್ಪನ್ನು ಇದಕ್ಕೆ ಹಾಕಿಕೊಳ್ಳೋಣ. ಮಕ್ಕಳಿಂದ ಹಿಡಿದು ವೃದ್ಧರ ತನಕ ಎಲ್ಲ ವಯೋಮಾನದವರು, ಎಲ್ಲ ತರಹದ ದೇಹ ಪ್ರಕೃತಿ ಹೊಂದಿದವರು ಕೂಡ ಈ ಚ್ಯವನಪ್ರಾಶವನ್ನು ತೆಗೆದುಕೊಳ್ಳಬಹುದು. ಉತ್ತಮವಾದ ಸಮಯ ಯಾವುದು ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಚಮಚ ಚ್ಯವನಪ್ರಾಶ ತೆಗೆದುಕೊಂಡು ಒಂದು ಲೋಟ ಹಾಲು ಕುಡಿಯುವುದು ಒಳ್ಳೆಯದು.
ಸ್ವಲ್ಪ ಹಾಕು. ಇಲ್ಲಿ ನೋಡಿ, ಇದು ಲೇಹ್ಯ ರೆಡಿ ಆಯಿತು ಅನ್ನೋದನ್ನು ಸೂಚಿಸ್ತದೆ. ನಾವು ಹಾಕಿದ ಲೇಹ್ಯ ನೀರಿನ ತಳಭಾಗಕ್ಕೆ ಹೋಗಿ ನಿಂತಿದೆ ಹಾಗೂ ನೀರಲ್ಲಿ ಯಾವುದೇ ತರದಲ್ಲಿ ಸ್ಪ್ರೆಡ್ ಆಗ್ತಾ ಇಲ್ಲ ಅದು. ಹಾಗಾಗಿ ನಾವೀಗ ಲೇಹ್ಯದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಈಗ ನಾವು ಪ್ರಕ್ಷೇಪ ದ್ರವ್ಯವನ್ನು ಹಾಕ್ಲಿಕ್ಕೆ ಇದ್ದೇವೆ ಇದಕ್ಕೆ.
ಪ್ರಕ್ಷೇಪ ದ್ರವ್ಯಗಳನ್ನು ಲೇಹ್ಯದ ಕೊನೆಯ ಹಂತದಲ್ಲಿ ಹಾಕಲಾಗುತ್ತದೆ. ಇದು ಲೇಹ್ಯದ ಗುಣಲಕ್ಷಣಗಳನ್ನು ಹೆಚ್ಚಿಸ್ತದೆ. ವಂಶಲೋಚನ, ಪಿಪ್ಪಲಿ, ಸಿನ್ನಮಮ್, ಏಲ, ಪತ್ರ, ನಾಗಕೇಸರ ಇವುಗಳನ್ನು ಪುಡಿ ಮಾಡಿ ಚೆನ್ನಾಗಿ ಸೋಸಿಕೊಂಡು ಹಾಕಿದ್ದೇವೆ. ಲೇಹ್ಯ ಪೂರ್ತಿಯಾಗಿ ತಣಿದ ನಂತರ ಇದಕ್ಕೆ ಜೇನನ್ನು ಹಾಕಬೇಕು. ಬಿಸಿ ಇರುವ ಯಾವುದೇ ಪದಾರ್ಥಕ್ಕೆ ನಾವು ಜೇನನ್ನು ಬಳಸುವಂತಿಲ್ಲ. ಜೇನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ನಮ್ಮ ಚ್ಯವನಪ್ರಾಶವು ಸಿದ್ಧವಾಯಿತು.
ಅದ್ಭುತವಾದ ರಸಾಯನ ಚ್ಯವನಪ್ರಾಶದ ತಯಾರಿಕೆಯ ವಿಡಿಯೋ ನೋಡಿದ್ರಲ್ವಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಹಾಗೂ ಇತರರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಇನ್ನು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.